ನಮಸ್ಕಾರ ಆತ್ಮೀಯರೇ, ಎಸ್ ಎಂ SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ಆರ್ ಟಿ ಓ ಅಧಿಕಾರಿ ಕಚೇರಿಗೆ ಅಪರ ಸಾರಿಗೆ ಆಯುಕ್ತ ಕೆ ಟಿ ಹಾಲ್ಸ್ವಾಮಿ ಶುಕ್ರವಾರ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಭೇಟಿ ನೀಡಿ ಬೇರೆ ರಾಜ್ಯಗಳಲ್ಲಿ ನೋಂದಣಿಯಾಗಿ ಕರ್ನಾಟಕದಲ್ಲಿ ಸಂಚರಿಸುತ್ತಿದ್ದ ಸುಮಾರು ನಲವತ್ತೈದು ಐಷಾರಾಮಿ ಕಾರು ಜಮಖಂಡಿ ಆರ್ ಟಿ ಓ ಅಧಿಕಾರಿಗಳು ಸೀಜ್ ಮಾಡಿದ್ದು ವಾಹನಗಳನ್ನು ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಆಯುಕ್ತರು, ಅನೇಕ ವಾಹನಗಳ ಬೇರೆ ರಾಜ್ಯದ ಅಂದರೆ ಪಾಂಡಿಚೇರಿ, ಗೋವಾ, ಮಹಾರಾಷ್ಟ್ರ ಇನ್ನು ಬೇರೆ ರಾಜ್ಯಗಳಲ್ಲಿ ಕಡಿಮೆ ತೆರಿಗೆ ಕಟ್ಟಿ ಕರ್ನಾಟಕ ರಾಜ್ಯ ತೆರಿಗೆ ತಪ್ಪಿಸಿ ಸಂಚರಿಸುತ್ತಿದ್ದ ಗುಲ್ಬರ್ಗ ಹಾಗೂ ಬೆಳಗಾವಿ ವಲಯ ವ್ಯಾಪ್ತಿಯಲ್ಲಿ ಸ್ಕ್ವಾಡ್ಗಳ ತಂಡ ರಚಿಸಿ ಸುಮಾರು ಒಂದುನೂರ ಐದು ವಾಹನಗಳ ಜಪ್ತಿ ಮಾಡಿ ಈಗಾಗಲೇ ಒಂದು ಕೋಟಿ ತೆರಿಗೆ ಸಂಗ್ರಹ ಆಗಿದೆ. ಸುಮಾರು ಐದು ಕೋಟಿ ತೆರಿಗೆ ಸಂಗ್ರಹಿಸುವ ನಿರೀಕ್ಷೆ ಇದೆ ಎಂದರು. ಜಮಖಂಡಿ ಸಹಾಯಕ ಸಾರಿಗೆ ಅಧಿಕಾರಿ ಜಯರಾಮ್ ನಾಯಕ್ ಮಾತನಾಡಿ, ಅಪರ ಸಾರಿಗೆ ಆಯುಕ್ತರ ನೇತೃತ್ವದಲ್ಲಿ ಜಮಖಂಡಿ ಕಚೇರಿಯಲ್ಲಿ ನಲವತ್ತೈದು ವಾಹನಗಳ ಸೀಜ್ ಮಾಡಲಾಗಿದೆ. ಎಪ್ಪತ್ತ್ಮೂರು ಪ್ರಕರಣಗಳು ದಾಖಲಾಗಿದೆ. ತನಿಖಾ ಅಧಿಕಾರಿಗಳು ಹೊರರಾಜ್ಯ ನೋಂದಣಿ ವಾಹನಗಳ ತಡೆದು ದಾಖಲೆ ಪರಿಶೀಲಿಸಿದಾಗ ಅವರು ಸ್ಥಳೀಯ ರಹವಾಸಿ ಎಂದು ತಿಳಿದ ಮೇಲೆ ವಾಹನ ಸೀಜ್ ಮಾಡಲಾಗಿದೆ. ಅಂತವರನ್ನು ನೇರವಾಗಿ ಸಾರಿಗೆ ಕಚೇರಿಗೆ ಬಂದು ರಾಜ್ಯದ ತೆರಿಗೆ ತುಂಬಿ ನೋಂದಣಿ ಸಂಖ್ಯೆ ಪಡೆದು ಮುಕ್ತವಾಗಿ ರಾಜ್ಯದಲ್ಲಿ ತಿರುಗಬಹುದು. ಸ್ಕ್ವಾಡ್ ಹಿರಿಯ ಮೋಟಾರು ವಾಹನ ನಿರೀಕ್ಷಕರು ಮಹೇಶ್ ಮಠಪತಿ ಹಾಗೂ ಈ ಸಂದರ್ಭದಲ್ಲಿ ವಾಹನ ನಿರೀಕ್ಷಕ ಶಿವಾನಂದ ಕಾರಜೋಳ್, ಭಾಗ್ಯಶ್ರೀ ಕೆ ಹಾಗೂ ಸಿಬ್ಬಂದಿ ವರ್ಗ. ವರದಿ ಲಾಲ್ ಸಾಬ್ ನಗಾರ್ಚಿ, ಎಸ್ ಎಂ SUDDI MITRA, ಜಮಖಂಡಿ.
ಮತ್ತೆ ಪರ್ಮಿಷನ್ಗೆ ಹಾಕೋಬೇಕು.
ಇಲ್ಲ, ಅದಕ್ಕೆ ಕೇಳಂದಿವಿ ಸರ್ ನಿಮಗೆ.
ಅದಕ್ಕೆ ಅದಕ್ಕೆ ಅವ್ರು ನಾಳೆ ಕೊಟ್ಟರೆ ನನ್ ಬೇಡ.
State including Pondicherry vehicles ನೂರ ಐದು ವೆಹಿಕಲ್ಗಳನ್ನ ನಾವು ಸೀಸ್ ಮಾಡಿದ್ದೀವಿ. ಸೀಸ್ ಮಾಡಿ ಅದಕ್ಕೆ ಹೆಚ್ಚು ಕಡಿಮೆ ಈಗಾಗಲೇ ಆ ನಮ್ಗೆ ಒಂದು ಕೋಟಿ ಒಂದು ಕೋಟಿ ರೂಪಾಯಿ ಅಷ್ಟು ನಮ್ಗೆ ಈಗ ಕಲೆಕ್ಷನ್ ಆಗಿದೆ, ನಮ್ಮ ಸರ್ಕಾರಕ್ಕೆ ಬಂದಿದೆ. ಹಾಗೂ ಇನ್ನು ಹೆಚ್ಚಿನದಾಗಿ ಇನ್ನೆಲ್ಲ ಅವನ್ನೆಲ್ಲ ಪ್ರತಿಯೊಂದನ್ನು ಕಟ್ಟಿದ್ರೆ ನಮಗೆ ಈಗ ಇನ್ನೂ ಹೆಚ್ಚಿನದಾಗಿ ಇನ್ನೂ ಒಂದು ನಾಲ್ಕರಿಂದ ಐದು ಕೋಟಿ ಅಂತೂ ಮಿನಿಮಮ್ ನಾಲ್ಕರಿಂದ ಐದು ಕೋಟಿ ಅಂತ ಬರುತ್ತೆ. ಇಲ್ಲ, ಜಮಖಂಡಿ ಆರ್ ಟಿ ಓ ವ್ಯಾಪ್ತಿಲಿ ಒಟ್ಟು ನಲವತ್ತೈದು ಗಾಡಿಗಳು ಸೀಸ್ ಆಗಿದೆ.
ಎಪ್ಪತ್ಮೂರು ಕೇಸಸ್ ಬುಕ್ ಆಗಿದೆ. ಇದರಿಂದ ನಮ್ಗೆ ಮೂ ಮೂರ್ ಲಕ್ಷದ ಅರವತ್ಮೂರ್ ಸಾವಿರ ರೂಪಾಯಿ ನಾ ನಾನೂರ ಮೂವತ್ತೇಳು ರೂಪಾಯಿ ಇಲ್ಲಿವರೆಗೂ ಬಂದಿದೆ. ನಂತರ ಇನ್ನೂ ಬರುತ್ತೆ. ಬರೀ ಇದೇ ಅಲ್ಲ, ಇನ್ನೂ ನಾವು ನಿರಂತರವಾಗಿ ಈ ರೀತಿ ನಾವು ತನಿಖೆ ಮಾಡ್ತಾ ಇದ್ದೀವಿ. ಹೊರ ರಾಜ್ಯದ ವಾಹನಗಳು ಏನಿದೆ ನಾವು ಖಂಡಿತವಾಗ್ಲೂ ನಾವು ಅವನ್ನ ಆ ನಮ್ಮ ಸ- ಸರ್ಕಾರಕ್ಕೆ ಏನು ತೆರಿಗೆ ನಷ್ಟ ಉಂಟು ಮಾಡಿ ಇವತ್ತು ಇವತ್ತೇನು ಓಡಾಡ್ತಾ ಇದ್ದಾರೆ ಅಥವಾ ಸಂಚರಿಸ್ತಾ ಇದ್ದಾರೆ, ಅವನ್ನೆಲ್ಲ ನಾವು ಸೀಸ್ ಮಾಡಿ ಅವನು ಖಂಡಿತವಾಗ್ಲೂ ನಮ್ಮ ಸರ್ಕಾರಕ್ಕೆ ಬರ್ಬೇಕಾದ ನಾವು ತೆರಿಗೆನ ನಾವು ತುಂಬಿಸ್ತೀವಿ.
ಹೊರ ರಾಜ್ಯಗಳಲ್ಲಿ ನೋಂದಣಿಯಾಗಿ, ಅಂದರೆ ಪಾಂಡಿಚೇರಿ ಆಗಲಿ, ಮಹಾರಾಷ್ಟ್ರ ಆಗಲಿ, ತೆಲಂಗಾಣ ಆಗಲಿ, ಗೋವಾ ಆಗಲಿ, ಕಡಿಮೆ ತೆರಿಗೆ ಎಲ್ಲಿ ಬರ್ತದೆ ಅಲ್ಲಿ ಗಾಡಿ ನೋಂದಣಿ ಮಾಡಿಕೊಂಡು ಕರ್ನಾಟಕದ ಸ್ಥಳೀಯ ನಿವಾಸಿಗಳು ಇಲ್ಲಿ ಓಡ ಇಲ್ಲೇ ಓಡಿಸ್ತಾ ಇದ್ದಾರೆ. ಅಂದರೆ ನಮ್ಮ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಭಾಳ ಲಾಸ್ ಆಗ್ತಾ ಇದೆ. ಆದ್ದರಿಂದ ನಾವು ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ತಾರೀಕು ಎರಡು ದಿವಸ ನಮ್ಮ ಅಪರ ಅಪರ ಸಾರಿಗೆ ಆಯುಕ್ತರು ಅವರ ನೇತೃತ್ವದಲ್ಲಿ ಈ ಕಾರ್ಯಾಚರಣೆಯನ್ನು ನಾವು ಮಾಡಿರುತ್ತೇವೆ. ಹ್ಮ್ ಇದರಲ್ಲಿ ನಮ್ಮ ಜಮಖಂಡಿಗೆ ನಲವತ್ತೈದು ವಾಹನಗಳನ್ನು ಇಂಥ ವಾಪ ಪ್ರಕರಣಗಳನ್ನು ನಾವು ಸೀಸ್ ಮಾಡಿದ್ದೀವಿ. ಒಟ್ಟು ಎಪ್ಪತ್ತ್ಮೂರು ಪ್ರಕರಣಗಳನ್ನು ದಾಖಲಿಸಿದ್ವಿ. ಏನಂದರೆ ಈ ಪಾಂಡಿಚೇರಿ ಪಾಂಡಿಚೇರಿ ನಮ್ಮಲ್ಲಿ ಬಂದು ಸ್ಥಳೀಯ ಅವ್ರದ್ದು ಲೈಸೆನ್ಸ್ ಆಗಲಿ, ಆಮೇಲೆ ಇನ್ಶೂರೆನ್ಸ್ ನಮ್ಮಲ್ಲಿ ಮಾಡಿರ್ತಾರೆ, ಅವ್ರ ಪ್ರವಾಸಿ ಪ್ರವಾಸಿ ಚೆಕ್ ಮಾಡ್ತೀವಿ ಮೇಲೆ. ಇದ್ರ ಮೇಲೆ ನಮಗೆ ಗೊತ್ತಾ ಕನ್ಫರ್ಮ್ ಆಗುತ್ತೆ ನಮ್ಮ ನಮ್ಮಲ್ಲೇ ಗಾಡಿ ಓಡ ಓಡಾಡ್ತದ ಅನ್ನುವಂಥದ್ದು ನಮ್ಗೆ ಕಲಿಯುವಾಗುತ್ತೆ. ಇನ್ನು ಆಮೇಲೆ ಈಗ ಬೇರೆ ಕಡೆ ಬಂದು ನೋಂದಣಿ ಮಾಡುವುದರಿಂದ ಅವರಿಗೆ ಮುಂದೆ ಅಲ್ಲಿಂದ ಎನ್ ಒ ಸಿ ತರುವುದಾಗಲಿ, ಇದು ಅಲ್ಲಿ ಸುಮ್ಮನೆ ತೊಂದರೆ ಮಾಡ್ಕೊಳ್ತಾರೆ. ಇಲ್ಲಿ ಇಲ್ಲಿ ಇಲ್ಲ ನಮ್ಮಲ್ಲೇ ರಿಜಿಸ್ಟ್ರೇಷನ್ ಮಾಡಿದರೆ ನಾವು ಕೆ ನೋಂದಣಿ ಸಂಖ್ಯೆನ ಕೊಡ್ತೀವಿ. ಹಾಂ.
ನಮ್ಮ ರಾಜ್ಯದಲ್ಲಿ ಚಲಾಯಿಸ್ತಿದ್ದ ಮಹಾರಾಷ್ಟ್ರ ಆಗ್ಬೋದು, ಪಾಂಡಿಚೇರಿ ಆಗ್ಬೋದು, ಗೋವಾ ಆಗ್ಬೋದು, ಡೆಲ್ಲಿ ಆಗ್ಬೋದು, ಈ ಪಾಸಿಂಗ್ನ ಗಾಡಿಗಳು ಅನಧಿಕೃತವಾಗಿ ನಮ್ಮ ಕರ್ನಾಟಕ ವನ್ನು ಸೀಸ್ ಮಾಡಿ ಸುಮಾರು ಒಂದು ಎಪ್ಪತ್ತು ವಾಹನಗಳನ್ನು ಸೀಸ್ ಮಾಡಿದ್ದೀವಿ ಈ ದಿನ. ಈ ಕಾರ್ಯಾಚರಣೆ ಇನ್ನೂ ಮುಂದಿನ ಹಂತಕ್ಕೆ ಹೋಗಿ ಇನ್ನೂ ಹೆಚ್ಚು ವಾಹನಗಳನ್ನು ಸೀಸ್ ಮಾಡೋ ಇನ್ನೂ ನಮ್ಮ
ಎಷ್ಟು ದಿವಸ ಆಯ್ತು ಸರ್ ಮಾಡಕತ್ರಿ?
ಆದ್ಯತೆ ಇದೆ. ಈಗ ಎರಡು ದಿನ ಆಯಿತು.
ಎರಡು ದಿವಸ.
ಸರ್, ಜಮಖಂಡಿ ತಾಲೂಕದಾಗ ರೀ
ಈಗ ಎಷ್ಟು ಗಾಡಿ ಹಿಡ್ತೀರಿ ಸರ್?
ಎಪ್ಪತ್ತು.
ಎಪ್ಪತ್ತು ಗಾಡಿ.
M H with Pondicherry passing ರೀ ಎಷ್ಟು ಅದಾವ ಟೋಟಲ್ ಜಮಖಂಡಿ ತಾಲೂಕು?
ಅಧಿಕೃತ ನಮ್ಗೆ ಅದು ಸಿಗಲ್ಲ, ನಮ್ಗೆ ಅಧಿಕೃತ ಸಿಗಲ್ಲ ರೀ. ಬಟ್ ಇರೋದ್ರಲ್ಲಿ ಈಗ ನಾವು ಶುರು ಅಂತೂ ಮಾಡಿದ್ದೀವಿ, ಇನ್ನಾದರೂ ಕಡಿಮೆ ಆಗೋ ಲಕ್ಷಣಗಳು ಕಂಡು ಬರ್ತವೆ.
ಹಿಡಿದ್ರಿ.
ಈ ದಿನ ಟೋಟಲ್ ಒಂದು ಎಪ್ ಈ ಕಾರ್ಯಾಚರಣೆ ಇನ್ನೂ ಮುಂದಿಡ್ತೀವಿ. ಮತ್ತು ಮುಂದಿನ ಹಂತಕ್ಕೆ ಹೋಗಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ವಾಹನಗಳು ಯಾವುವು
ಇನ್ನು ಮುಂದೆ ಮುಂದೆ
ಏನು ಸರ್, ಹಿಂಗೆ ಟಾರ್ಗೆಟ್ ಕೊಟ್ಟಾರೇನು ಸರ್, ಹಿಂಗೆ ಇಷ್ಟು ಈ ದಿವ್ಸಿಗೆ ಇಷ್ಟು ಹಿಡಿಬೇಕು, ತಿಂಗಳ ಇಷ್ಟು ಹಿಡಿಬೇಕು ಅನ್ನೋ ಟಾರ್ಗೆಟ್?
ಹೊರಗಿನ ರಾಜ್ಯದ ಟಾರ್ಗೆಟ್ ಅಂತ ಏನಿಲ್ಲ, ಯಾವುದು ನಮಗೆ ಕಂಡು ಬರ್ತೈತೆ ಅದನ್ನು ನಾವು ಕಾರ್ಯಾಚರಣೆ ಮಾಡ್ತೀವಿ.
ಹೊರ ರಾಜ್ಯದ ಏನು ಬಂದು ಕಂಡು ಬರ್ತಾರಲ್ಲ ರೀ, ಅವ್ನಿಗೆ ಸೀಜ್ ಮಾಡಕ್ಕೆ ಸರ್.
ಹ್ಞೂ ಹೊರ ರಾಜ್ಯದಿಂದ ನೋಂದಣಿ ಮಾಡಿ ನಮ್ಮ ರಾಜ್ಯದಲ್ಲಿ ಯಾರು ಓಡಿಸ್ತಿದ್ದಾರೆ ಅವನ್ನ ಕಾರ್ಯಾಚರಣೆ ಮಾಡ್ತೀವಿ.
ಈಗ ಸರ್, ರೋಡ್ ಮ್ಯಾಗ ಇರುವಷ್ಟು ಗಾಡಿ ತರ್ಬೇಕು ಅಂತ ಏನು ರೀ? ಈಗ ಅವ್ರ ಮನೆ, ಹಾಂ,
ಮನೆಗೆ ಹೋಗಿ ಮನೆಗೆ ಹಚ್ಚಿರ್ತಾರೆ, ಮನೆ ಮುಂದೆ ಅವನ್ನ ಏನು
ಕೆಲವೊಂದಿಷ್ಟು ಮನೆಗಳು
ಮನೆ ಮುಂದೆ ಇದ್ದಿದ್ದು ಸರ್.
ತೊಗೊಂಬರೋದ?
ಈ ಮುಂದಿನ ಹಂತದಲ್ಲಿ ಅದನ್ನ ಮನೆಗೆ ಹೋಗಿ ಅವ್ರಿಗೆ ನೋಟಿಸ್ ಕೊಟ್ಟು ಅದನ್ನ ಮಾಡೋ ಪ್ರೊವಿಷನ್ ಇದೆ ಏನು ಕೇಳ್ಕೊಂಡು ನಾವು ಮಾಡ್ತೀವಿ.
Thank you sir.